ಬಿಡದನ್ನಕ್ಕ
ಅನುಭಾವವೆಲ್ಲಿದೆಯೋ ಆ ಸುಧಾಭಾಂಡ ವಿಲಾಸಿನಿಯೇ
ನಿಚ್ಚ ನಿಚ್ಚ ಪ್ರಾಯಶ್ಚಿತ್ತ
ಕೂಡಲ ಸಂಗಮದ ಕಲ್ಪಿತವೇಕೋ ಶರಣಲ್ಲಿ.
ಎನ್ನಲಿರು
ಓಂ
ನೇನು ಕೊಂದಿತ್ತೆಂಬ ಶೂನ್ಯವಾರಣನೇನೆಂಬೆ ಕೂಡಲ ಸಂಗಮ ದೇವ.
ಕಣ್ಣು ಮುಚ್ಚಿ ಕನ್ನಡಿಯ ತೋರುವಂತೆ ಬ್ರಾಹ್ಮಣನೇ
ಸೃಷ್ಟಿ ತಿರುಗುತ್ತೆಂಬಂತೆ ಮೊಟ್ಟಿಯ ನಿಟ್ಟ ವಿಧದ ಮಾತರೇ.
ನಮ್ಮ ಕೂಡಲ ಸಂಗಮ ಶರಣರು ಕೈಲಾಸವಾಸಿಗಳಾದರು. ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಕಿಚ್ಚು ದೈವವೆಂದು
ಸಾರುತ್ತಿದ್ದಾವೆ. ಜಗದ ಕರ್ತ ಕೂಡಲ ಸಂಗಮ ದೇವನೊಬ್ಬನೇ ಕಾಣಿರಣ್ಣ. ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ.
ಬ್ರಾಹ್ಮಣವೇ ದೈವವೆಂದು
ನಂಬಿದ ಕಾರಣ ಗುರು ಬಸವಲಿಂಗಾಯ.
ತಾಳಪಟ್ಟಣೆ ಅವರ ಮಡಕೆ ದೈವ ಮರದೈವ
ಬೀದಿಯ ಕಲ್ಲು ದೇವ ಹನಿಗೆ ದೈವ ಬಿಲ್ಲನಾರಿ
ದೈವ ಕಾಣಿರೋ.
ನಾಲಿಗೆ ತಪ್ಪಿ ನುಡಿದರೆ ಮಾರೆ.
ಅರಗು ತಿಂದು ಕರಗುವ ದೈವವನು
ಸರಿಯಂಬುವನಯ್ಯ.
ಕಚ್ಚುವುದೇ ನಿಮ್ಮ ಸಿಟ್ಟಿನ ಹಲ್ಲುಗಳು, ಬೆಚ್ಚಿಸುವುದೇ ನಿಮ್ಮ ಬಚ್ಚಿಗೆಯ ಹೂಗಳು.
ನಮ್ಮ
497.
ಯುಗ ಯುಗ ಪ್ರಳಯವನು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮನುಷ್ಯರ ಪಿಡಿದು ತಿಳಿಸಿ
ತಮ್ಮ ಬಸುರಿಗೆ ಕಾಣದೆ
ಇಡಾಡಿದ ಕೂಳ ಅಂಬಲಿಯನಾಯ್ದು.
ಪಟ್ಟಣ ಪ್ರದೇಶದಲ್ಲಿ ಹಿರಿಯ ನಗರದಲ್ಲಿ
ಬೇಡಿಕೊಂಡು
ತಾಯೇನು ಕೂಡಲ ಸಂಗಮ ದೇವನ ಪೂಜಿಸಿ ದೇವ ಭಕ್ತರೆನಿಸಿಕೊಂಬುದ ಕಂಡೆ.
ಸೋಮ ಶಂಭುವಿಗೆ ಹುಟ್ಟಿದಾತನು ಇಂದ್ರ, ಸತ್ಯ ಋಷಿ ಜ್ಯೇಷ್ಠಾದೇವಿಗೆ
ಹುಟ್ಟಿದಾತ ಬ್ರಹ್ಮ.
ಇವರೆಲ್ಲರೂ ಯೋನಿಜರೆಂಬುದು
ತ್ರೈಜಗ ಬಲ್ಲದು.
ಉತ್ಪತ್ತಿ ಸ್ಥಿತಿ ಪ್ರಳಯಕ್ಕೆ
ಒಳಗಾದ
ಕೂಡಲ ಸಂಗಮ
ದೇವಂಗೆ ಮಾತಾ ಪಿತೃಗಳೊಳಗೆ ಹೇಳಿರೋ.
ಓಂ
ವಿಷ್ಣುವಿನ ನಯನ ಪಾದದಲ್ಲಿ ಐದುದೇ ಕಾಮನ ಸುಟ್ಟ ಭಸ್ಮಮಯ ಮೇಲೆ
ಮುಖವೊಂದೇ ಕೈಯ ಕೂಡಲ ಸಂಗಮ ದೇವ.
ಸುರಪತಿ ಇವ ಧರಣೇಂದ್ರ ಇವ ಅನಂತಕನೆಂದು ಹರುಷದಿಂದ ಮುಗಿದ ರಸಿನಲ್ಲಿ ವರವಿಲ್ಲದ ದೈವದಲ್ಲಿ ಫಲವೇನು?
ಓಂ ಶ್ರೀ
ಪ್ರಾರಂಭಿಸೋಣ. ಶ್ರೀ ಗುರು ಬಸವಲಿಂಗಾಯ ನಮಃ. ಸ್ವಲ್ಪ ಚಪ್ಪಾಳೆ ಜೋರಾಗಿ ಹಾಕಿ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನವರಿಗೆ.
ಅದು ಪೂರ್ತಿ ನಮಗೆ ಹೃದಯಕ್ಕೆ ಅದು ತೃಪ್ತಿ ಕೊಡ್ತಾ ಇದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಅಪ್ಪೋರು ಇಷ್ಟೊತ್ತು ಕಾರ್ಯಕ್ರಮ ಬಗ್ಗೆ, ದಾಸೋಹದ ಬಗ್ಗೆ ಹೇಳಿದ್ರು. ಅದೇ ರೀತಿ ಮರುಳಶಂಕರ ದೇವರು ಎಷ್ಟು ಅವ್ರು ಸೇವಾ ಮಾಡಿದ್ದು ಅನೇಕರಿಗೆ ಗೊತ್ತೇ ಆಗಲಿಲ್ಲ, 12 ವರ್ಷದ ನಂತರನೇ ಗೊತ್ತಾಯ್ತು. ಅದೇ ರೀತಿ ಬಸವ ಕಲ್ಯಾಣದ ಅಕ್ಕನ ಬಳಗದವ್ರು ಸೇರಿ ಇಲ್ಲೆಲ್ಲರಿಗೂ ಶೇಂಗದ ಹೋಳಿಗೆಯನ್ನ ಅವ್ರ ದಾಸೋಹನ್ನ ಮಾಡ್ತಾ ಇದ್ದಾರೆ. ಅದು ಬಹಳ ವಿಶೇಷ. ನಾನು ನಿನ್ನೆ ನೋಡಿ ಅವರಿಗೆಲ್ಲ ಚಪ್ಪಾಳೆ ತಟ್ಟಿ ಅಭಿನಂದನೆಯನ್ನು ಸಲ್ಲಿಸಬೇಕು. ಅದೇ ರೀತಿ.